Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಇನ್ನೂ ತಿಂಡಿ ಆಗಿಲ್ಲ, ತಿಂಡಿ ತಿನ್ನಬೇಕು. ತಿಂಡಿ ಬಂದು ಹೋಟ್ಲು ದೋಸೆ ಇವತ್ತು ಹೋಟ್ಲಿಂದ ತರಿಸಿದ್ದೀನಿ. ಇವಳು ದೋಸೆ ತಿನ್ನಬೇಕು ಅಂತಿದ್ಲು ನನ್ನ ಪಾಪನೂ, ಹಾಗಾಗಿ ಹೋಟ್ಲಿಂದ ದೋಸೆ ತಗೊಬಂದಿದ್ದೀವಿ. ಇವಳ್ದೆಲ್ಲ ತಿಂಡಿ ಆಯಿತು, ಈಗ ನಾನು ತಿನ್ನಬೇಕು. ನೋಡಿ, ಹೋಟ್ಲು ದೋಸೆ ಇದು. ನಮ್ಮ ಮನೆಯವರು ಈಗ ತಾನೇ ಕೆಲಸಕ್ಕೆ ಹೋದರು. ತಿಂಡಿ ತಿನ್ಕೊಂಡು ಆಮೇಲೆ ಬ್ಲಾಗು ಕಂಟಿನ್ಯೂ ಮಾಡ್ತೀನಿ. ಹೊಟ್ಟೆ ಹಸ್ದುಬಿಟ್ಟಿದೆ ನನಗೆ. ತಿಂಡಿ ಇತ್ತು, ತಿಂದಾಯಿತು. ಇನ್ನೂ ಕೆಲಸಗಳಿದೆ ಸ್ವಲ್ಪ, ಅದನ್ನೆಲ್ಲ ಬೇಗ ಬೇಗ ಮುಗಿಸ್ಬೇಕು. ಹಾಗೆಯೇ ನಾವು ನಮ್ಮ ಅತ್ತಿಗೆ ಮನೆಯಿಂದ ನೆನ್ನೆ ಬಂದಿರೋದು, ನೆನ್ನೆ ಬೆಳಿಗ್ಗೆ. ನೆನ್ನೆ ಬಂದಾಗೇ ಇವಳಿಗೆ ಫುಲ್ಲು ಜ್ವರ. ಬೆಳಿಗ್ಗೆ ಮನ್ನಿಕೊಂಡವಳು ಸಾಯಂಕಾಲ ಎದ್ದಿದ್ದಾಳೆ, ಫುಲ್ಲು ಜ್ವರ. ಯಾಕೆಂದರೆ ಇವಳಿಗೆ ದೃಷ್ಟಿ ಆಗ್ಬಿಟ್ಟಿತ್ತು. ಹಾಗಾಗಿ ದೃಷ್ಟಿ ಎಲ್ಲ ತೆಗೆದ ಮೇಲೆ ಅವಳು ಸ್ವಲ್ಪ ಹುಷಾರಾಗಿ ಓಡಾಡ್ತಿದ್ದಾಳೆ. ನೋಡಿ, ಮುಖ ಎಲ್ಲ ಹೆಂಗಾಗ್ಬಿಟ್ಟಿದೆ ಅಂತ, ಫುಲ್ಲು ಸಣ್ಣ ಆಗ್ಬಿಟ್ಟಿದ್ದಾಳೆ. ಆಮೇಲೆ ಹಬ್ಬಕ್ಕೆ ಬಂದಿದ್ದವರು ಎಲ್ಲರೂ ಇವಳನ್ನ ಮುದ್ದಾಡ್ತಾಯಿದ್ರು.
ಅದಕ್ಕೆ ನಾನು
ತುಂಬ ಚೆನ್ನಾಗಿದ್ದಾಳೆ, ಚೂಟಿಯಾಗಿದ್ದಾಳೆ, ಜಾಸ್ತಿ ಮಾತಾಡ್ತಾಳೆ. ಅಂದರೆ ಕೆಲವ್ರಿಗೆಲ್ಲ ಇಷ್ಟ ಆಗುತ್ತಲ್ವ ಜಾಸ್ತಿ ಮಾತಾಡೋದು, ಮಕ್ಕಳು ಓಡಾಡ್ಕೊಂಡಿರೋದು, ಮಾತಾಡೋದಂದ್ರೆ ತುಂಬ ಇಷ್ಟ ಅಲ್ವಾ ಇವಳಿಗೆ. ಇವಳು ಅದೇ ಥರ ಆಡ್ತಾಯಿದ್ಲು. ಫುಲ್ಲು ಮನೆಯೆಲ್ಲ ಓಡಾಡ್ತಾ ಇದ್ಲು ಸುಮ್ಮನೆ. ಎಲ್ಲರಿಗೂ ಇಷ್ಟ ಆಗ್ತಿದ್ಲು. ಇವಳನ್ನ ನೋಡಿದಾಗೆಲ್ಲ ಎಲ್ಲರೂ ಇಷ್ಟಪಡ್ತಾಯಿದ್ರು. ಹಾಗಾಗಿ ದೃಷ್ಟಿ ಜಾಸ್ತಿ ಆಗಿಬಿಟ್ಟಿತ್ತು ಅವಳಿಗೆ. ನಿನ್ನೆ ಸಹ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ದೃಷ್ಟಿ ಎಲ್ಲ ತೆಗೆದು ಹಾಕಿದ್ಮೇಲೆ ಅವಳು ಇವತ್ತು ಸ್ವಲ್ಪ ಎದ್ದು ಓಡಾಡ್ತಾ ಇದ್ದಾಳೆ. ಆಮೇಲೆ ಒಂದು ಜಾಗದಲ್ಲಿ ಮಾತ್ರ ಇವಳು ಕೂತ್ಕೊಳ್ತಾ ಇದ್ದಿಲ್ಲ. ಪಕ್ಕದಲ್ಲಿ ನಮ್ಮ ಅತ್ತಿಗೆಯವರು ಮೈದ ಮನೆ ಇತ್ತು, ಆ ಮನೆಯಿಂದ ಈ ಮನೆಗೆ, ಈ ಮನೆಯಿಂದ ಆ ಮನೆಗೆ ಓಡಾಡ್ತಾ ಇದ್ಲು. ಹಾಗಾಗಿ ಅಲ್ಲಿಗೆ ಬಂದ ನೆಂಟರೆಲ್ಲ ಇವಳನ್ನ ಮುದ್ದಾಡೋದು, ಇಲ್ಲಿಗೆ ಬಂದ ನೆಂಟರೆಲ್ಲ ಮುದ್ದಾಡೋದು, ಹಂಗೆ ಮಾಡ್ತಿದ್ರು. ಹಾಗಾಗಿ ಇವಳಿಗೆ ದೃಷ್ಟಿ ಜಾಸ್ತಿ ಬಿದ್ದುಬಿಟ್ಟಿತ್ತು. ನೋಡಿ ಹೆಂಗಾಗಿದ್ದಾಳೆ ಅಂತ, ಮುಖ ನೋಡಿ ಹೆಂಗಾಗಿದೆ ಅಂತ, ಸಣ್ಣ ಆಗ್ಬಿಟ್ಟಿದ್ದಾಳೆ ಫುಲ್ಲು, ಮುಖ ಎಲ್ಲ ಒಂಥರ ಆಗ್ಬಿಟ್ಟಿದೆ ನೋಡಿ.
ನೋಡಿ ಫೋಟೋ ಬಂದ್ಬಿಟ್ಟಿದೆ.
ಇವಳಿಗೆ ಫ್ರೆಂಡ್ಸ್ ಕೂದಲು ಬಿಡಬೇಕು ಅಂತ ನಮಗಿಷ್ಟ. ಕೂದಲು ಚೆನ್ನಾಗಿ ಬೆಳೀತೆ ಇವಳಿಗೆ. ಆದರೆ ಇವಳು ಏನು ಮಾಡ್ತಾಳೆ ಅಂದರೆ ಕಟ್ ಮಾಡಿಸ್ಕೊಬಿಡ್ತಾಳೆ, ಅದೇ ಒಂದು ಬೇಜಾರು.
ಮಮ್ಮಿ, ಇದು ಯಾರ್ದು?
ನಮ್ಮದೇ.
ನಮ್ದೇ.
ಹಾಂ.
ಮಮ್ಮಿ, ಇದು ಮಧುರ ಮಧುರ ಕೊಟ್ಬಿಡಮ್ಮ.
ಬೇಡ. ಇನ್ನೊಂದು ಫ್ರೆಂಡ್ಸ್, ಇವಳ್ದು 26, 26ಕ್ಕೆ ಇವಳ್ದು ಹುಟ್ಟುಹಬ್ಬ. 3 ವರ್ಷ ತುಂಬಿ 4ನೇ ವರ್ಷ.
ಮಮ್ಮಿ, ಬಿಡಿಲಿ.
ಹಬ್ಬಕ್ಕೆ ಬಂದಿದ್ದವ್ರನ್ನ ಎಲ್ಲರನ್ನೂ ಕರೆದಿದ್ದಾಳೆ, ಊಟದ ಹಬ್ಬಕ್ಕೆ ಬನ್ನಿ, ಊಟದ ಹಬ್ಬಕ್ಕೆ ಬನ್ನಿ ಅಂತ. ಇವಳು ಮಾತಾಡ್ತಾಳಲ್ವ ಜನಗಳ ಜೊತೆ, ಅದೇ ಅವರು ಇಷ್ಟಪಡೋದು ಹೆಚ್ಚು. ಮುದ್ದು ಮುದ್ದಾಗಿ ಮಾತಾಡ್ತಾಳೆ, ಮುದ್ದು ಮುದ್ದಾಗಿ ಮಾತಾಡ್ತಾಳೆ ಅಂತ ಎಲ್ಲರೂ ಹಂಗೆ ಹೇಳ್ತಾಳೆ.
ನಿಮಗೆ. ಹ್ಞೂ, ಚೆನ್ನಾಗಿದೆ ಮಮ್ಮ.
ಇವಳು ನೋಡಿದ್ರೇ ನಂಗೆ ಬೇಜಾರಾಗ್ತಾ ಇದೆ. ಮಕ್ಕೆಲ್ಲ ಎಷ್ಟು ಡಲ್ ಆಗಿಬಿಟ್ಟಿದೆ ನೋಡಿ.
ನೋಡು ಎಷ್ಟು.
ಇನ್ನೊಂದು ಫ್ರೆಂಡ್ಸ್, ಹಬ್ಬ ಮಾತ್ರ ತುಂಬ ಗ್ರ್ಯಾಂಡಾಗಿ ಮಾಡಿದ್ರು. ತುಂಬ ಚೆನ್ನಾಗಿತ್ತು. ಅಂದರೆ ನಮ್ಮ ಊರು, ಪಕ್ಕದೂರು ಎಲ್ಲ ಊರಲ್ಲಿ ಆಗಿ ಕೊನೆಗೆ ನಮ್ಮ ಅತ್ತಿಗೆ ಊರಲ್ಲಿ ಆಗೋದು. ಅಂದರೆ ನಮ್ಮ ಅತ್ತಿಗೆ ಊರು ನಮ್ಮೂರು ಪಕ್ಕ ಪಕ್ಕನೇ ಇರೋದು. ಅಲ್ಲಿಂದ ನಮ್ಮೂರಿಗೆ ಒಂದು 5 ಕಿಲೋಮೀಟ್ರ್ ದೂರ ಅಷ್ಟೇ ಇರೋದು. ಆದರೆ ಅವ್ರ ಊರಲ್ಲಿ ಕೊನೆ ಹಬ್ಬ ಲಾಸ್ಟಿಗೆ, ಯುಗಾದಿ ಹಬ್ಬ ಎಲ್ಲ ಆಗಿ ಲಾಸ್ಟ್ ಹಬ್ಬ ಮಾರಿ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಎಲ್ಲರ ಮನೇಲಿ ಅಷ್ಟೇ ಫುಲ್ ಪೆಂಡಲೆಲ್ಲ ಹಾಕ್ಬಿಟ್ಟು ಜಾಸ್ತಿ ಜನಗಳನ್ನ ಕರೆದು ಏನು ಊಟ ಹಾಕ್ತಾರೆ. ತುಂಬ ಚೆನ್ನಾಗಿತ್ತು.
ಹೆಂಗೆ?
ತುಂಬ ಎಂಜಾಯ್ ಮಾಡ್ದೋ. ಅಂದರೆ ಎಷ್ಟು ಜನ ಬರ್ತಾರೆ ಗೊತ್ತಾ, ಒಬ್ರೊಬ್ರು ಮನೆಗಂತೂ ಮದುವೆ ಫಂಕ್ಷನ್ಗಳಿಗೆಲ್ಲ ಬರಲ್ವ ಜನ, ಅಷ್ಟು ಜನ ಬರ್ತಾರೆ. ಒಂಥರ ತುಂಬ ಖುಷಿ ಆಗ್ತಿತ್ತು ನಮಗೂ, ಒಂಥರ ಖುಷಿ. ಯಾಕಂದರೆ ಹೆಣ್ಮಕ್ಳಿಗೆ ಅದೇ ಒಂಥರ ಖುಷಿ ಅಲ್ವಾ, ಹಬ್ಬ ಫಂಕ್ಷನ್ಗಳಿಗೆ ಹೋಗೋದು, ಹಬ್ಬ ಮಾಡೋದು.
ಇನ್ನೊಂದು.
ಯಾವುದೇ ಒಂದು ಫಂಕ್ಷನ್ ಬಂದರೆ ಎಲ್ಲರೂ ಸೇರ್ತೀವಲ್ಲ ಫ್ಯಾಮ್ಲಿ ಎಲ್ಲ, ಅದು ಒಂಥರ ಖುಷಿಯಾಗಿರುತ್ತೆ.
ಹಿಂಗೆ.
ಸುಮ್ಮನಿರ, ಆ ಚೇರ್ ಅಲ್ಲಾಡಿಸ್ಬಿಟ್ಟೆ, ಆ ಚೇರ್ ಅಲ್ಲಾಡಿಸ್ಬಿಟ್ಟೆ ಮಡಗು.
ಹಾಗೆಯೇ ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರಿದ್ರು, ನೆಂಟರೆಲ್ಲರೂ ಬಂದಿದ್ದರು. ಒಂಥರ ಎಂಜಾಯ್ಮೆಂಟ್ ತುಂಬ ಚೆನ್ನಾಗಿತ್ತು. ನಾವು ನೈಟು ಅಲ್ಲೇ ಉಳ್ಕೊಂಡು, ನಾವು ಅಂತಲ್ಲ ನಮ್ಮ ಎಲ್ಲರೂ ಸ್ವಲ್ಪ ನೆಂಟರೆಲ್ಲ ಉಳ್ಕೊಂಡಿದ್ದು. ನಮ್ಮ ಅತ್ತೆಯವರು, ನನ್ನ ವಾರ್ಗಿತಿಯವರು ಅಪ್ಪ ಅವ್ವ ಅವ್ರ ಮಕ್ಕಳು, ಹಾಗೆಯೇ ನಮ್ಮ ಚಿಕ್ಕ ಅತ್ತೆಯವರು, ಅಂದರೆ ನಮ್ಮ ಯಜಮಾನ್ರ ಚಿಕ್ಕಮ್ಮ ಅವರು, ಅವ್ರ ಮಗಳು, ಅವರೆಲ್ಲ ಬರಾಗನೇ ಸಾಯಂಕಾಲ ಆಗಿತ್ತು. ಹಾಗಾಗಿ ಎಲ್ಲರೂ ಉಳ್ಕೊಂಡಿದ್ದು. ಅದೇ ಒಂಥರ ಏನು ಎಂಜಾಯ್ಮೆಂಟು ಚೆನ್ನಾಗಿತ್ತು, ಖುಷಿ ಇತ್ತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಬಿಟ್ಟು ಬಂದು. ನನಗಂತೂ ತುಂಬ ಖುಷಿ. ಫ್ಯಾಮಿಲಿ ಎಲ್ಲ ಸೇರೋದಂದ್ರೆ ತುಂಬ ಖುಷಿ. ನಮ್ಮೂರಲ್ಲೂ ಅಷ್ಟೇ, ಫ್ಯಾಮಿಲಿ ಎಲ್ಲ ಸೇರಿ ಹಬ್ಬ ಮಾಡ್ತಾರಲ್ಲ, ಅದರಲ್ಲಿ ಬರೋಂಥ ಸಂಭ್ರಮ ಸಡಗರನೇ ಒಂಥರ ಖುಷಿಯಾಗಿರುತ್ತೆ. ಸೊ ನಾನು ತುಂಬ ಇಷ್ಟಪಡ್ತೀನಿ ಈ ಥರ ಫ್ಯಾಮ್ಲಿಗೆಲ್ಲ ಫಂಕ್ಷನ್ಗಳಿಗೆ ಎಲ್ಲರೂ ಸೇರೋದು, ಎಂಜಾಯ್ ಮಾಡೋದು ಅದೆಲ್ಲ ತುಂಬ ಇಷ್ಟಪಡ್ತೀನಿ ನಾನು. ಹಾಗೆ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡ್ದು. ಹಬ್ಬ ಎಲ್ಲ ಮುಗಿಸಿ ನೆನ್ನೆ ನಾವು ಬಂದು. ಈಗ ಪುನಃ ಅವ್ರ ಊರಲ್ಲಿ ಏನು ಸಣ್ಣ ಹಬ್ಬ ಅಂತ ಇದೆ, ಇದು ದೊಡ್ಡ ಹಬ್ಬ, ಮಾರಿ ಹಬ್ಬ ದೊಡ್ಡ ಹಬ್ಬ. ಅದಾದ ಒಂದು ವಾರಕ್ಕೆ 8 ದಿನಕ್ಕೆ ಸಣ್ಣ ಹಬ್ಬ ಅಂತ ಮಾಡ್ತಾರೆ. ಅದಕ್ಕೂ ಹೋಯ್ತೀವಿ. ಇನ್ನೇನೋ ಸೋಮವಾರ ಹೋಗ್ಬೇಕು ಅಂತ ಇದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಆವಾಗ ಅಷ್ಟು ಜನ ಕರೆಯಲ್ಲ, ಅಂದರೆ ಫ್ಯಾಮ್ಲಿಗಳನ್ನ ಮಾತ್ರ ಕರೆದು ಊಟ ಹಾಕ್ತಾರೆ. ನಮ್ಮ ನಮ್ಮ ಫ್ಯಾಮ್ಲಿಗಳನ್ನ ಮಾತ್ರ, ನೆಂಟ್ರು ಗಿಂಟ್ರೆಲ್ಲ ಕರೆಯಲ್ಲ. ಈ ಹಬ್ಬಕ್ಕೆ ಎಲ್ಲರನ್ನೂ ಕರೆದ್ಬಿಟ್ಟಿರ್ತಾರೆ. ಹಾಗೆಯೇ ಅವರು ಹಳೆ ಮನೇಲಿ ಹಬ್ಬ ಮಾಡಲಿಲ್ಲ, ಹೊಸ ಮನೇಲಿ ಮಾಡಿದ್ರು. ಹೊಸ ಮನೆ ಈಗ ರೆಡಿ ಆಗ್ತಾ ಇದೆ. ಒಟ್ಟಲ್ಲಿ ಅದು ದೊಡ್ಡದಾಗಿತ್ತು, ಎಲ್ಲರೂ ಬಂದು ಕೂತ್ಕೊಳ್ಳೋಕ್ಕೆ ಮಾಡೋಕ್ಕೆ ಎಲ್ಲದಕ್ಕೂ ಚೆನ್ನಾಗಿತ್ತು. ಹಾಗಾಗಿ ಅಲ್ಲಿ ಹಬ್ಬ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ಇನ್ನೂ ನಂದು ಯಾವುದು ಕೆಲಸಗಳಾಗಿಲ್ಲ. ಈಗ ತಾನೇ ತಿಂಡಿ ತಿಂದಿದ್ದೀನಲ್ವ, ಇನ್ನೂ ಕೆಲಸಗಳ ಎಲ್ಲ ಇದೆ, ಅದೆಲ್ಲ ಬೇಗ ಬೇಗ ಮಾಡಿ ಮುಗಿಸ್ಬೇಕು. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಯಾರು ನನ್ನ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಾಳೆನ ವಿಡಿಯೋದಲ್ಲಿ ಸಿಗ್ತೀನಿ.